ಮುಖ್ಯಮಂತ್ರಿ ಆಗಿದ್ದಾಗ ಫಸ್ಟು ನಾನು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಒಂದು ಕೆಲಸ ಕೊಟ್ಟಿದ್ದೀರಿ. BJP ಸರ್ಕಾರ ಬಂದ ಮೇಲೆ ನಮ್ಮನ್ನು ಕಿತ್ತಾಕಿ ಅವ್ರ ಕಡೆಯವ್ರನ್ನ ಇಟ್ಕೊಂಡ್ಬಿಟ್ರು.
ದೇಶದಲ್ಲಿ ಅನ್ನ ಉಣ್ಸಿರ್ತಕ್ಕಂಥ ದೇವರಾಜ ಅರಸ್ಬಿಟ್ರೆ ಇವ್ರಿ ಅಂತ ನಾನು ಒಪ್ಕೋತೀನಿ. ಕೊಟ್ಟ ಅರ್ಜಿ 15 ದಿವಸಕ್ಕೆ ಮನೆ ತಗೊಂಡು ಕೆಲಸ ಮಾಡಿದ್ರು. ಸಿದ್ದರಾಮಯ್ಯನವರ ಆಡಳಿತ ಬಗ್ಗೆ ಭಾರಿ ಗುಡ್ ಸರ್. ಆಡಳಿತದಲ್ಲಿ ನಂಬರ್ 1. ನಾನು ಬುದ್ಧಿ ಬಲ್ದಾಗ ಚಿಕ್ಕವರಾಗಿದ್ದಾಗ ಕೂಳಿಗೆ ಇತ್ತು ಅಂದ್ರೆ ಎಲ್ಲರ ಮನರು ಜೀತ ಇಷ್ಟುದ್ದಲ್ಲಿ ಜೀತ ತಗೋಗಿ ಇರಿಸ್ಬಿಡ್ತಿದ್ರು ಮಕ್ಕಳು ಹುಟ್ಟಿದ ತಕ್ಷಣ ST SC minor committee. ಇವತ್ತು ಎಲ್ರಿಗೂ ಅನ್ನ ಕೊಟ್ಟು ದೇಶದಲ್ಲಿ ಅನ್ನ ಉಣ್ಸಿರ್ತಕ್ಕಂಥ ದೇವರಾಜ ಅರಸ್ಬಿಟ್ರೆ ಇವ್ರಿ ಅಂತ ನಾನು ಒಪ್ಕೋತೀನಿ. ಜೊತೆಗೆ ವರ್ಣ ವಿಧಾನಸಭಾ ಕ್ಷೇತ್ರದಲ್ಲೆಲ್ಲ ಇವರು ಭಾರಿ ಬಡವ್ರ ಬಗ್ಗೆ, ರೈತರ ಬಗ್ಗೆ ಅನುಕಂಪ, ಅಧಿಕಾರಿಗಳು ಇವ್ರು ಕಂಡ್ರೆ ಬೆತ್ತಾರೆ. ಈ ಚೀಫ್ ಮಿನಿಸ್ಟರ್ ಬೆಚ್ಚ ಮಟ್ಟ ಬೇರೆ ಇಲ್ಲ. BJP ಸರ್ಕಾರದಲ್ಲಿ ಯಾವ ಕೆಲಸ ಆಯ್ತಿರಲಿಲ್ಲ. ಈ ಸರ್ಕಾರದಲ್ಲಿ ಇವರು ಸಿದ್ದರಾಮಯ್ಯ ಸರ್ಕಾರದಲ್ಲಿ 100ಕ್ಕೆ 100 ಗುಡ್. ಇದ್ರ ಬಗ್ಗೆ ಎರಡು ಮಾತಿಲ್ಲ. ಜನ ಈಗ ಜನಸಂದರ್ಭ ಮಾಡೋದನ್ನ ಈಗ ಭಾಳ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಇದು. ಎಲ್ಲರೂ ಬಂದು ನೋಡಿದಾಗ ಅದಕ್ಕೆ ನಾನೇ ಹೋದ ಸಲ ಒಂದು ಅರ್ಜಿ ಕೊಟ್ಟಿದ್ದೆ. ಅರ್ಜಿ ಕೊಟ್ಟು ತಿರುಗಿ ತಿರುಗಿ ಆ ಕಚೇರಿ ಸುಸ್ತಾಗಿದ್ದು 2 ವರ್ಷ. ಇವ್ರು ಅರ್ಜಿ ಕೊಟ್ಟದಕ್ಕೆ ಜನಗಳಿಗೆ ಅರ್ಥ ಮಾಡ್ಕೋಬೇಕು, ಎಲ್ಲ ಬರಬೇಕು, ಇಡೀ ಕರ್ನಾಟಕ ಜನ ತೊಂದರೆ ಇರ್ತಕ್ಕಂಥವ್ರು. ಇದು ಕೊಟ್ಟ ಅರ್ಜಿ 15 ದಿವಸಕ್ಕೆ ಮನೆ ತಗೊಂಡು ಬಂದು ಕೆಲಸ ಮಾಡಿದ್ರು. ಅದರಿಂದ ನಮ್ಮೊಂದು ರಸ್ತೆ ಅಭಿವೃದ್ಧಿ ಕೊಟ್ಟು ನಮ್ಮೂರು ರಸ್ತೆ ಇರಲಿಲ್ಲ. ಇಸ್ಕೂಲ್ ಮಕ್ಳಿಗೂ ಆಗ ತೊಂದರೆ ಇತ್ತು ತೊಂದರೆ. ಈಗ ರಸ್ತೆ ಮಾಡಿ ಬಸ್ಸು, PWD ರಸ್ತೆ ಮಾಡಿ ಬಸ್ಸು ಎಲ್ಲ ಅನುಕೂಲ ಆಗಿದೆ. ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಅದನ್ನ ಇಡೀ ಕರ್ನಾಟಕದಲ್ಲಿ ಮಾಡ್ಬೇಕು ಆ ರೀತಿ ಜನಗಳಿಗೆ ಅನುಕೂಲ ಆಗಿದೆ ಸರ್. ಇವ್ರ ಬಗ್ಗೆ ಆಡಳಿತ ಗುಡ್.
ತಾವು ಮುಖ್ಯಮಂತ್ರಿ ಆಗಿದ್ದಾಗ ಫಸ್ಟು ನಾನು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಒಂದು ಕೆಲಸ ಕೊಟ್ಟಿದ್ದೀರಿ. BJP ಸರ್ಕಾರ ಬಂದ ಮೇಲೆ ನಮ್ಮನ್ನು ಕಿತ್ತಾಕಿ ಅವ್ರ ಕಡೆಯವ್ರನ್ನ ಇಟ್ಕೊಂಡ್ಬಿಟ್ರು. ನನಗೆ ಒಪ್ಪ ನನಗೆ ಊಟಕ್ಕೂ ಗತಿ ಇಲ್ಲ, ಸ್ವಂತ ಮನೇನೂ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ. ಸೊಸೈಟಿನಲ್ಲಿ ನೀವು ಕೊಡ್ತಾ ಇರೋರು ಅಕ್ಕಿನಲ್ಲೇ ಜೀವನ. ಜಮೀರ್ ಅಹಮದ್ ಖಾನ್ ಅವ್ರ ಮನೆಗೆ ಒಂದು ಲೆಟ್ರ್ ಕೊಟ್ಟಿದ್ದರು. ನಮ್ಮ ಪಂಚಾಯತಿನಲ್ಲಿ ದುಡ್ಡು ತಿಂದ್ಬಿಟ್ಟು ಬೇರೆಯವ್ರಿಗೆ ನಂಬರ್ ಹಾಕ್ಬಿಟ್ಟವ್ರೆ ಸ್ವಾಮಿ. ನನ್ನ ಮನೆ ಇಲ್ಲ, ದಯವಿಟ್ಟು ನನಗೊಂದು ಕೆಲಸ ಕೊಟ್ಟರೆ ಮನವಿ ಇಲ್ಲವೇ ನಿಮ್ಮ ಕೈಗೆ ಕೊಡಬೇಕು ಅಂತ ಹೇಳಿ ಕಾಯ್ಕೊಂಡಿದ್ದೀನಿ ಸ್ವಾಮಿ. ಮನೆ ಹತ್ರ ಬಂದಿದ್ದೆ, ಇಲ್ಲಪ್ಪ ಇದು ಜನ ಇದು ಫಂಕ್ಷನ್ ಇದೆ, ಅಲ್ಲಿ ಹೋಗಿ ಸಿಗ್ತಾರೆ ಅಂತ ಹೇಳಿದ್ರು. ಬಂದಿದ್ದೀನಿ ಸ್ವಾಮಿ.
ಇದು ಆಧಾರ್ ಕಾರ್ಡು ನಮ್ಮ ಅತ್ತಿಯಮ್ಮಂದು 2005ಕ್ಕೆ ಮಾಡಿದ್ದಾರೆ. ತಿದ್ದುಪಡಿ ಮಾಡಿಕೊಡಿ. ಈಗ ವಯಸ್ಸು 40, 60 ವಯಸ್ಸಾಯಿತು. ತಿದ್ದುಪಡಿ ಮಾಡಿಕೊಡ್ಬೇಕು. ಯಾವ ಆಫೀಸ್ಗೆ ಹೋದ್ರು ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಇದು ಹುಟ್ಟಿದ ಡೇಟು ಅವರು ತಗೊಂಬಂತ ಹೇಳಿದ್ದಾರೆ, ಅದು ಸಹಿತ ಸಿಗಲ್ಲ. ದಯವಿಟ್ಟು ಮಾಡಿಕೊಡ್ರಿ.
ಮನೆ ಮೇಲೆ ಯಾವನ ಒಂದು ಖಾಲಿ ಸೈಟಲ್ಲಿ ನಮ್ಮ ಸೈಟಲ್ಲಿ ಶೆಡ್ ಹಾಕೊಂಡ್ಬಿಟ್ಟಿದ್ದಾನೆ. ಫೋನ್ ನಂಬರ್ ಬರೆದು ಹೋಗಿದ್ದಾನೆ. ಫೋನ್ ಮಾಡಿದ್ರೆ ಫೋನ್ ತೆಗೀತಿಲ್ಲ. ಆಮೇಲೆ ಪೊಲೀಸವ್ರು ಮಾಡಿಕೊಡ್ತೀವಿ ಅಂದರು. ಇವಾಗ ಕೋರ್ಟ್ಗೆ ಹೋಗಿ ಅಂತ. ನಾವು ಯಾರ ಮೇಲೆ ಹೋಗೋಣ ಕೋರ್ಟ್ಗೆ? ಪಾರ್ಟಿ ಇಲ್ಲ, ಪಾರ್ಟಿ ತೋರಿಸ್ತಾ ಇಲ್ಲ. ಅದಕ್ಕೆ ಎರಡನೇ ಸಾರಿ ಮುಖ್ಯಮಂತ್ರಿ ಜೊತೆ ಮನವಿ ಮಾಡೋಕ್ಕೆ ಕೊಡೋಕ್ಕೆ ಬಂದಿದ್ದೀವಿ. ಹೀಗೆ ಈ ಎರಡನೇ ಸಾರಿ ಬಂದಿರೋ ಸರ್ ನಾವು ಅಲ್ಲಿ ಖಾಲಿ ಶೆಡ್ಯೂಲ್ ತೆಕ್ಕೊಟ್ರೆ ನಾವು ಮನೆ ಚಿಕ್ಕೊಂದು ಮನೆ ಕಟ್ಕೊಂಡು ವಾಸವಾಗಿರ್ತೀವಿ. ನಮ್ಮ ಹತ್ರ ಎಲ್ಲದ ಕೋರ್ಟಲ್ಲಿ ಡಿಗ್ರಿ ಆಗಿದೆ. ಕೋರ್ಟಲ್ಲಿ ಡಿಗ್ರಿ ಆಗೋದನ್ನೇ ಈ ಥರ ಮಾಡಿದ ನಮ್ಮ ಸಾರಪ್ಪ ಯಾವನೋ ಪ್ರಾಪರ್ಟಿ ಚೀಟ ಬಂದು ಶೆಡ್ ಹಾಕೊಂಡ್ಬಿಟ್ಟವನೆ.
ಏನು ಮಾಡೋದು ಆಗ್ತಿಲ್ಲ. ಅದಕ್ಕೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟಾಗ ಕಮಿಷನರೇ ಹೇಳಿದ್ರು ಬ್ಯಾಡರಹಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ, ಅವ್ರು ಖಾಲಿ ಮಾಡಿಸ್ಕೊಡಿ ಅಂತ. ಇಷ್ಟಾದರೂ ಕೂಡ ನಮಗೆ ಮಾಡಿಸ್ಕೊಟ್ಟಿಲ್ಲ ಸರ್. ಇಲ್ಲ.
ಎಷ್ಟು ದಿನ ಆಯಿತು?
ನಾನು
ಹಾಂ ಹಾಂ ಶೆಡ್ ಹಾಕಿ.
ಶೆಡ್ ಹಾಕಿ ನಾವು ನಮ್ಮ ಅಣ್ಣವ್ರ ಆಕ್ಸಿಡೆಂಟ್ ಆದಮೇಲೆ ಆಸ್ಪತ್ರೆ ಓಡಾಟದಲ್ಲಿ ಅಲ್ಲಿ ಹೋಗಲಿಲ್ಲ. ಅಲ್ಲಿ ಮನೆ ಕಟ್ಟೋಣ ಅಂತ ಹೋದಾಗ ಶೆಡ್ ಹಾಕ್ಕೊಂಡು ಫೋನ್ ನಂಬರ್ ಬರ್ಬಿಟ್ಟು ಹೋಗಿದ್ದಾನೆ. ಫೋನು ನಮ್ಮ ಪೊಲೀಸ್ನವರೆಲ್ಲ ಬಂದು ನಮ್ಮ ಇಬ್ಬರದ್ದು ಫೋಟೋ, ನಮ್ಮ ಅತ್ತಿಗೆದ್ರ ಫೋಟೋ ತೊಗೊಂಡು ಹೋಗಿ ಮಾಡಿಕೊಡ್ತೀವಿ ಅಂತ ಮಾಡಿಕೊಡ್ತೀವಿ, ನೀವು ಕ್ಲೀನ್ ಮಾಡಿಸಿ ಅಂದರು. ಸರಿ, ಶೆಡ್ ಕ್ಲೀನ್ ಮಾಡಿಕೊಡಿ ಸ್ವಾಮಿ, ನಾವು ಆಮೇಲೆ ಮಾಡ್ತೀವಿ ಅಂತಂದರು. ಇದ್ರೊಳಗೆ ಎಲ್ಲ ಮನವಿ ಪತ್ರ ಬಂತು. ಈಗ ಬಂದಾಗ ಪೊಲೀಸಿಂದ ಇದು ಸಿವಿಲ್ ಕೇಸು ಅಂತೇಳಿ ಮಾಡಿದೆ. ಅದೇನು ಅಂತ ಏನೂ ದಾಖಲೆ ಇಲ್ಲ ಅಂತೇಳಿ ಅದಕ್ಕೋಸ್ಕರ ತಿರುಗಿ ಮನವಿ ಕೊಡೋಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.